Hi hello welcome back to my channel friends. ನಾನು ತಿರುಪತಿ ಹೋಗಿದ್ದೆ, ನಿಮಗೆಲ್ಲರಿಗೂ ಗೊತ್ತಿದೆ. ಅಲ್ಲಿಂದ ಬಂದು ಸಹಿತ ನಾನು ಎಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಮ್ಗೆ ಈಗ ಎಲ್ಲಾದರೂ ಹೋದ್ವಿ ಅಂತಂದರೆ ಬಂದು ನಮಗೆ ಒಂದು ವಾರನೇ ಬೇಕಾಗುತ್ತೆ. ಕೆಲವ್ರು ಹೇಗಂದರೆ ಎಲ್ಲಿಗಾದ್ರೂ ಹೋಗಿ ಬಂದರು ಅಂತಂದರೆ ಬಟ್ಟೆ ಹೊಲಿಯೋದಕ್ಕೆ ಕೂರೋದಕ್ಕೆ ಎರಡು ಮೂರು ದಿವಸ ಆದರೂ ತಗೊಳ್ತಾರೆ. ಆದರೆ ನಾನು ಹಾಗೆ ಮಾಡಿಲ್ಲ. ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಿ ಬಂದ ತಕ್ಷಣ ಬಟ್ಟೆ ಹೊಲಿಯೋದಕ್ಕೆ ಎನರ್ಜಿ ಇರೋ ಥರ ನೋಡಿಕೊಂಡೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲ ಟೈಲರಿಗೂ ಹೆಲ್ಪ್ ಆಗುವಂಥ ವಿಡಿಯೋ. ವಿಡಿಯೋನ ನೋಡಿ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಾವು ತಿರುಪತಿಯಿಂದ ಶನಿವಾರ ಬೆಳಗ್ಗೆ ಬಂದ್ವಿ. ಬಂದ ತಕ್ಷಣ ನಮಗೆ ಕೆಲಸ ಅನ್ನೋದಿರುತ್ತೆ. ಯಾರಾದರೂ ಅಷ್ಟೇ ಹೊರಗಡೆ ಯಾವುದಾದ್ರೂ ಊರಿಗೆ ಎರಡು ಮೂರು ದಿವಸ ಹೋಗಿ ಬಂದರೆ ಮತ್ತೆ ಬಟ್ಟೆ ಹೊಲಿಯೋದಕ್ಕೆ ಮನಸ್ಸೇ ಬರೋದಿಲ್ಲ. ನಾನೇನು ಟಿಪ್ಸ್ ಫಾಲೋ ಮಾಡಿದೆ ಅಂದರೆ, ಫಸ್ಟು ನಾನು ತಿರುಪತಿಗೆ ಹೋಗೋಕ್ಕಿಂತ ಮುಂಚೆ ಮನೇಲಿ ಏನೇನು ಕೆಲಸಗಳಿದೆ ಎಲ್ಲದನ್ನೂ ಮುಗಿಸ್ಕೊಂಡಿದ್ದೆ. ಬಂದು ನನಗೆ ಆರಾಮಾಗಿ ಮನೆ ಕ್ಲೀನ್ ಮಾಡಿಕೊಂಡು ಮತ್ತು ಬಟ್ಟೆ ಸ್ಟಿಚ್ ಮಾಡೋ ಥರ ನಾನು ಮನೇನ ನೀಟಾಗಿ ಫಸ್ಟು ಇಟ್ಕೊಂಡಿದ್ದೆ. ಏನೇನು ಕೆಲಸಗಳಿದೆ ಅದನ್ನೆಲ್ಲ ಮುಗಿಸ್ಕೊಂಡು ಹೋಗಿದ್ದೆ. ಅದೇ ನಾವು ಬಂದ ತಕ್ಷಣ ಕೆಲಸಗಳ ರಾಶಿ ನೋಡಿದಾಗ ನಮಗೆ ಅದನ್ನು ಮಾಡೋದಕ್ಕೆ ದಿನ ಪೂರ್ತಿ ಆಗೋಗುತ್ತೆ, ಎರಡು ದಿನವೂ ಆಗೋಗುತ್ತೆ. ಹಾಗೆ ಎಲ್ಲಿಗಾದರೂ ಹೋಗಿ ಬಂದ್ವಿ ಅಂದರೆ ಫಸ್ಟ್ ಇರೋದೇ ಬಟ್ಟೆ. ಬಟ್ಟೆ ತೊಳೆಯೋದಕ್ಕೆ ತುಂಬ ಇತ್ತು. ಬಟ್ಟೆನ ತೊಳೆದ್ಬಿಟ್ಟು, ಅಂದರೆ ಅಲ್ಲಿಂದ ಹಾಕೊಂಡು ಬಂದಿರೋ ಬಟ್ಟೆಗಳು, ಹಾಕಿರೋ ಬಟ್ಟೆಗಳನ್ನು ತೊಳೆದ್ಬಿಟ್ಟು ಮತ್ತು ಸ್ವಲ್ಪ ಅಡುಗೆ ಮಾಡಿಬಿಟ್ಟು ಮತ್ತು ಪ್ರಸಾದನ ಎಲ್ಲರಿಗೆ ಕೊಟ್ಬಿಟ್ಟು ಮತ್ತು ನಾವು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕೂತ್ಕೊಂಡೆ. ಶನಿವಾರ ಒಂದು ಮೂರು ಬ್ಲೌಸ್ ಹೊಲಿದೆ, ಭಾನುವಾರ ಒಂದು ನಾಲ್ಕರಿಂದ ಐದು ಬ್ಲೌಸನ್ನು ಸ್ಟಿಚ್ ಮಾಡಿದೆ. ಯಾಕಂದರೆ ನಾವು ಟೈಲರ್ ಆಗಿರೋದ್ರಿಂದ ನಾವು ತುಂಬಾ ಗ್ಯಾಪ್ ಕೊಡೋಂಗಿಲ್ಲ ಬಟ್ಟೆಗಳು ಹೊಲಿಯೋದಕ್ಕೆ. ನಾವು ಹೋಗಲಿವರೆಗೂ ಸಹಿತ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೆ, ಬಂದ ತಕ್ಷಣವೂ ಸಹಿತ ಬಟ್ಟೆ ಸ್ಟಿಚ್ ಮಾಡ್ತಾ ಮಾಡಿದೆ. ನಾವೀಗ ಟೈಲರು ಬಟ್ಟೆಗಳು ತಗೊಂಡಿರ್ತೀವಂದರೆ ನಮಗೆ ಎರಡು ದಿನ ಹೋಗಿ ಬರೋದಕ್ಕೆ ಕಸ್ಟಮರ್ ಬಿಡೋದೇ ದೊಡ್ಡ ಮಾತಾಗಿರುತ್ತೆ. ಅದರಲ್ಲಿ ನಾವು ಬಂದು ಮತ್ತೆ ರೆಸ್ಟ್ ಮಾಡ್ತೀವಿ ಅನ್ನೋ ಮಾತಂತೂ ತುಂಬಾ ಸುಳ್ಳು. ಯಾರೆಲ್ಲ ಟೈಲರ್ಸ್ ಇದ್ದೀರಾ, ನೀವು ಇಂಪಾರ್ಟೆಂಟಾಗಿ ಏನು ಮಾಡಿ ಅಂತಂದರೆ ಬಟ್ಟೆಗಳನ್ನೆಲ್ಲ ಕೊಟ್ಬಿಟ್ಟು ಮತ್ತೆ ಸ್ವಲ್ಪ ಬಟ್ಟೆಗಳನ್ನು ಕಟ್ ಮಾಡಿ ಇಟ್ಟು ಹೋಗಿ. ಯಾಕಂದರೆ ಬಂದ ತಕ್ಷಣ ನೀವು ಕಟ್ಟಿಂಗ್ ಮಾಡ್ಕೊಬೇಕು, ಲೈನಿಂಗ್ ತರಿಸ್ಕೊಬೇಕು, ಹೊಲಿಬೇಕು ಅಂತಂದರೆ ನಿಜವಾಗ್ಲೂ ಆಗೋದಿಲ್ಲ. ಕಟ್ಟಿಂಗ್ ಮಾಡಿ ಇಟ್ಟಾಗ ಹೊಲಿಯೋಣ ಅಂತ ಹೇಳಿ ಅನಿಸುತ್ತೆ ಮನಸ್ಸಿಗೆ. ನೋಡ್ತಾ ಇರ್ಬೋದು ಬ್ಲೌಸ್ಗಳು. ವಿಡಿಯೋ ಎಂಡ್ವರೆಗೂ ನೋಡಿ. ಬ್ಲೌಸ್ಗಳು ಮಾತ್ರ ಸಖತ್ತಾಗಿ ಇದ್ದಾವೆ ಮಾತ್ರ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಫ್ರೆಂಡ್ಸ್, ನಾವು ಎಲ್ಲಿಗಾದರೂ ಹೋಗಿ ಬಂದ್ವಿ ಅಂದರೆ ತುಂಬ ಸುಸ್ತಾಗಿರುತ್ತೆ, ಆಯಾಸ ಆಗಿರುತ್ತೆ, ಎರಡು ದಿನ ರೆಸ್ಟ್ ಬೇಕು ನಮಗೆ. ಅಪ್ಪ ನಂಗೆ ಬಟ್ಟೆ ಸ್ಟಿಚ್ ಮಾಡೋಕ್ಕಾಗೋದೇ ಇಲ್ಲ ಅನ್ನೋ ಥರ ಫೀಲ್ ಆಗುತ್ತೆ. ಅದರಲ್ಲೂ ಡಿಸೈನರ್ ಬ್ಲೌಸ್ ಏನಾದರೂ ಸ್ಟಿಚ್ ಮಾಡೋಕ್ಕಿತ್ತು ಅಂದರೆ ಮಾತ್ರ ಇನ್ನೂ ತಲೆನೋವು ಜಾಸ್ತಿನೇ ಆಗುತ್ತೆ. ಈಗ ನೋಡಿ, ನಮಗೂ ಸಹಿತ ಡಿಸೈನರ್ ಬ್ಲೌಸೇ ಇತ್ತು. Back boat neck, front V shape, ಈ ಥರ ವೈಟ್ ಕಲರು, ಈ ಥರ ಬ್ಲೌಸ್ಗಳಿದ್ವು. ಆದರೂ ಸಹಿತ ಎಷ್ಟು ಎನರ್ಜಿಯಿಂದ ನಾವು ಕೆಲಸ ಮಾಡಬೇಕು ಅಂತಂದರೆ ನಮಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಹೋಗಿ ಬಂದು ಆ ಸುಸ್ತಿರುತ್ತಲ್ವ, ಹಾಗಾಗಿ. ಮತ್ತು ನಾನು ಏನು ಮಾಡ್ತೀನಿ ಅಂತಂದರೆ, ಈ ಟ್ರಿಪ್ಗಳಿಗೆ ಹೋದಾಗ ಫಸ್ಟು ನಾನು ಬಸ್ಸಲ್ಲೆಲ್ಲ ತುಂಬ ಸುಮ್ಮನೆ ಟೈಮ್ ವೇಸ್ಟ್ ಮಾಡಲ್ಲ, ಆದಷ್ಟು ರೆಸ್ಟ್ ಮಾಡ್ತೀನಿ. ಬಸ್ ಹತ್ತದೆ ಅಂತಂದರೆ ರೆಸ್ಟ್ ಮಾಡ್ತೀನಿ ನಾನು, ಅಂದರೆ ನಿದ್ದೆ ಮಾಡ್ತೀನಿ. ನಾನು ಜರ್ನಿ ಮಾಡುವಾಗ ಆದಷ್ಟು ಮೊಬೈಲು ಅದೆಲ್ಲ ಕಮ್ಮಿ. ನಾನೇನು ಆ ಜಾಗನ ನೋಡಬೇಕು, ನಾವೇನಕ್ಕೆ ಹೋಗಿರ್ತೀವಿ ಅದಷ್ಟು ಎಂಜಾಯ್ ಮಾಡಿ. ಮತ್ತು ಬಸ್ಗಳಲ್ಲಿ ಕೂತಾಗ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ನಾನು ಮನೆಗೆ ಬಂದಾಗ ಎನರ್ಜಿ ಆಗಿರೋದಕ್ಕೆ ಟ್ರೈ ಮಾಡ್ತೀನಿ. ನಾವು ಎಲ್ಲಿಗಾದ್ರೂ ಹೋಗಿ ಬಂದ್ವಿ ಅಂದರೆ ತುಂಬಾ ಸುಸ್ತಾಗುತ್ತೆ. ಎರಡು ಮೂರು ದಿನ ಅಂತೂ ಬಟ್ಟೆ ಹೊಲಿಯೋದಕ್ಕಾಗಲಿ ಏನೇ ಕೆಲಸ ಮಾಡೋದಕ್ಕಾಗಲಿ ಮನಸ್ಸಿರೋದಿಲ್ಲ. ಆದ್ದರಿಂದ ನಾನಂತೂ ಹಾಗೆ ಮಾಡ್ಕೊಳ್ಳಲ್ಲ. ಹೋಗೋಕ್ಕೂ ಮುಂಚೆ ಪೂರ್ತಿ ಕೆಲಸನೂ ಮುಗಿಸ್ಕೊಂಡು ಬಂದ ತಕ್ಷಣ ಆರಾಮಾಗಿ ನಮ್ಮ ಕೆಲಸ ಏನಾದ್ರು ಸ್ವಲ್ಪ ಕೆಲಸನ ಮುಗಿಸ್ಕೊಂಡು ಮತ್ತೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕೂರೋದಕ್ಕೋಸ್ಕರ ತುಂಬಾ ಟ್ರೈ ಮಾಡ್ತೀನಿ. ನೋಡ್ತಾ ಇರ್ಬೋದು ಈ ಬ್ಲೌಸ್ಗಳು ಭಾನುವಾರ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳು. ಹಾಗೆಯೇ ಇದು ಪ್ರಿನ್ಸ್ ಕಟ್ಟು ಮತ್ತು ಫ್ರಂಟ್ ಬೆಲ್ಟು ಬ್ಲೌಸ್ ನೆಕ್ಕು ಬ್ಲೌಸ್ಗಳು. ಹೇಗಂದರೆ ಒಂದೊಂದು ಬ್ಲೌಸ್ಗಳಿಗೆ ನಾವು ಒಂದೊಂದು ಗಂಟೆ ಅಷ್ಟೇ ತಗೊಂಡಿರೋದು. ನಾವು ಸ್ಪೀಡಾಗಿ ಒಂದು ಟಿಪ್ಸನ್ನು ಫಾಲೋ ಮಾಡಿ ಸ್ಟಿಚ್ ಮಾಡಬೇಕು. ನಾವು ಒಂದು ಬ್ಲೌಸ್ಗೆ ದಿನ ಇಡೀ ತಗೊಳ್ತಿದ್ದೀವಿ ಅಂತಂದರೆ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ. ನೀವು ಯೋಚನೆ ಮಾಡಿ ಬ್ಲೌಸು ಕಟ್ ಮಾಡಿ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ನಾವು ಯಾವ ರೀತಿ ಹೊಲಿದ್ರೆ ಯಾವ ರೀತಿ ಸ್ಪೀಡಾಗಿ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ. ಒಟ್ಟು ಒಂದು ಬ್ಲೌಸ್ಗೆ ದಿನ ಇಡೀ ಟೈಮನ್ನು ವೇಸ್ಟ್ ಮಾಡಬೇಡಿ. ಒಂದ್ಸಲಿ ನಿಮ್ಮ ಮನೆ ಕೆಲಸಗಳನ್ನು ಮುಗಿಸ್ಕೊಂಡು ಕೂತ್ಕೊಳ್ಳಿ. ಅಂದರೆ ಆ ಮನೆ ಕೆಲಸನೂ ಅರ್ಧ ಮಾಡೋದು, ಈ ಕಡೆ ಬಟ್ಟೆ ಹೊಲಿಯೋದು ಅರ್ಧ ಮಾಡೋದು ಮಾಡಿದ್ರೆ ಮನೆಯಲ್ಲಿ ಬಟ್ಟೆ ಹೊಲಿಯೋರಿಗಂತೂ ಸಾಧ್ಯನೇ ಇಲ್ಲ ಬಟ್ಟೆ ಹೊಲಿಯೋದಕ್ಕೆ. ಫಸ್ಟು ನೀವು ಒಂದು ತೀರ್ಮಾನ ಮಾಡಿ, ಬೆಳಗ್ಗೆ ಎದ್ದ ತಕ್ಷಣ ನಾನು ಯಾವ ಕೆಲಸನ ಫಸ್ಟ್ ಮಾಡ್ತೀನಿ, ಮನೆ ಕೆಲಸನ ಫಸ್ಟ್ ಮುಗಿಸ್ಕೊಂಡು ಬಟ್ಟೆ ಹೊಲಿಯೋದಕ್ಕೆ ಕೂತ್ಕೊಳ್ತೀನ ಅಥವಾ ಬಟ್ಟೆ ಬ್ಲೌಸ್ ಅರ್ಜೆಂಟ್ ಇದೆ ಎರಡು ಬ್ಲೌಸ್ ಹೊಲಿದ್ಬಿಟ್ಟು ಮನೆ ಕೆಲಸ ಮಾಡ್ತೀನ ಅನ್ನೋದ್ರ ಬಗ್ಗೆ ಫಸ್ಟು ನೀವು ಮೈಂಡ್ ಸೆಟ್ ಮಾಡ್ಕೊಳ್ಳಿ. ನಂತರ ಕೆಲಸ ಮಾಡೋಕ್ಕೆ ಶುರು ಮಾಡಿ. ನೀವು ಸ್ವಲ್ಪ ಬ್ಲೌಸ್ ಹೊಲಿಯೋದು, ಸ್ವಲ್ಪ ಮನೆ ಕೆಲಸ ಮಾಡೋದು, ಸ್ವಲ್ಪ ಬ್ಲೌಸ್ ಹೊಲಿಯೋದು ಈ ಥರ ಮಾಡಿದ್ರೆ ಈ ಕಡೆಯಿಂದ ಮನೆ ಕೆಲಸನೂ ಇಡೀ ದಿನ ಮುಗಿಯೋದಿಲ್ಲ, ಈ ಕಡೆ ಬ್ಲೌಸ್ ಹೊಲಿಯೋದು ಇಡೀ ದಿನ ಮುಗಿಯೋದಿಲ್ಲ. ಫ್ರೆಂಡ್ಸ್, ನಾವು ಟೈಲರ್ ಆಗಿರೋದ್ರಿಂದ ಮತ್ತು ತುಂಬಾ ಬಟ್ಟೆ ಹೊಲಿತಿದ್ದೀವಿ ಅಂದಾಗ ನಮಗೆ ಪ್ರತಿದಿನ ಇಂಪಾರ್ಟೆಂಟಾಗಿ ಕಸ್ಟಮರ್ಗೆ ಬಟ್ಟೆಗಳನ್ನು ಕೊಡಲೇಬೇಕು, ಕಸ್ಟಮರ್ ಫೋನ್ಗೆ ನಾವು ಅಟೆಂಡ್ ಮಾಡಲೇಬೇಕು, ಅವರಿಗೆ ನಾವು ರೆಸ್ಪಾನ್ಸ್ ಮಾಡಲೇಬೇಕಾಗತ್ತೆ. ಯಾಕಂದರೆ ನಮಗೆ ಎಲ್ಲ ಖರ್ಚಿಗೂ ಎಲ್ಲ ದಾರಿಗೂ ಟೈಲರಿಂಗ್ ಕೆಲಸನೇ ಒಂದು ಆಧಾರ ಆಗಿರುತ್ತೆ. ಹಾಗಾಗಿ ನಾವು ಮಾಡಲೇಬೇಕು. ಅನಿವಾರ್ಯ ಇದ್ದವ್ರಿಗೆ ಅಂದರೆ ಟೈಲರಿಂಗ್ ಕೆಲಸದಿಂದನೇ ಅವರಿಗೆಲ್ಲದೂ ಪೂರೈಸ್ಕೋಬೇಕು ಅನ್ನೋರು ಇದ್ದವ್ರಿಗೆ ಮಾತ್ರ ಈ ರೀತಿ ಹೇಳ್ತಾ ಇದ್ದೀನಿ. ಟೈಲರಿಂಗ್ ಕೆಲಸ ನಾವು ಬಟ್ಟೆ ಹೊಲಿದಿದ್ರೂ ಪರವಾಗಿಲ್ಲ, ಒಂದು ವಾರ ಹೊಲಿದಿದ್ರೂ ನಮ್ಗೆ ಆರಾಮ ಇರುತ್ತೆ ಅನ್ನೋರು ಈ ರೀತಿ ಏನು ಟಿಪ್ಸ್ ಫಾಲೋ ಮಾಡೋದೇನು ಬೇಡ. ಫಸ್ಟ್ನೇದಾಗಿ ನಾನು ನಿಮ್ಗೆ ಹೇಳೋದೇನು ಅಂದರೆ, ನೀವು ಕಸ್ಟಮರ್ ಬಟ್ಟೆ ಕೊಟ್ಟ ತಕ್ಷಣ ಅದು ಲೈನಿಂಗ್ ಏನು ಕೊಟ್ಟಿಲ್ಲ ಅಂತಂದರೆ ನೀವು ಆದಷ್ಟು ಆ ಪೀಸನ್ನು ಆ ತಕ್ಷಣವೇ ಕಟ್ ಮಾಡಿ ಇಟ್ಕೊಂಡು ಲೈನ್ ಲೈನಿಂಗನ್ನು ತರಿಸಿ ಯಾವಾಗೂ ಇಟ್ಕೊಳ್ಳಿ. ತಕ್ಷಣ ಲೈನಿಂಗ್ ಇತ್ತು ಅಂದರೆ ಅರ್ಜೆಂಟಾಗಿ ಎಮರ್ಜೆನ್ಸಿಯಾಗಿ ಹೊಲ್ದು ಕೊಡ್ಬೋದು. ಮತ್ತು ನಾವೀಗ ನೋಡಿ ಬ್ಲೌಸ್ಗಳಿಗೆ ರೆಡಿ ಹುಕ್ಸ್ ಮಾಡ್ತಾಯಿದ್ದೀವಿ. ಅದಂತೂ ನಮಗೆ ತುಂಬಾ ಹೆಲ್ಪ್ ಆಗಿದೆ. ಯಾಕಂದರೆ ಈಗ ಯಾರ್ದೋ ಒಂದು ಬ್ಲೌಸ್ ಹೊಲಿಯೋದಿರುತ್ತೆ, ಮರ್ತೋಗಿರುತ್ತೆ, ಅವ್ರು ತಕ್ಷಣ ಇನ್ನೊಂದು ಎರಡು ಗಂಟೆ ಒಳಗೆ ನಮಗೆ ಬ್ಲೌಸ್ ಬೇಕಿತ್ತು ಅಂತಂದರೆ ರೆಡಿ ಹುಕ್ಸ್ ಮಾಡಿ ಕೊಡೋದು ತುಂಬಾ ನಮಗೊಂದು ಥರ ಚೆನ್ನಾಗಾಗಿದೆ ಟೈಲರಿಂಗಲ್ಲಿ. ಅದರಿಂದ ನಮಗೀಗ ರಿಸ್ಕೇ ಇಲ್ಲ. ನೋಡ್ತಾ ಇರ್ಬೋದು ಈ blouse white colour blouse, sleeve ಉದ್ದ ಸ್ಲೀವು ಮತ್ತು ಫ್ರಂಟ್ ಬೆಲ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಬ್ಲೌಸೆಲ್ಲ ನಾವು ಒನ್ ಅವರಲ್ಲಿ ಸ್ಟಿಚ್ ಮಾಡಿದ್ದೀವಿ. ಮತ್ತು ಹೇಗಂದರೆ ಬ್ಲೌಸ್ಗಳನ್ನು ನೀವು ಸ್ವಲ್ಪ ಸ್ಪೀಡಾಗಿ ಫಿನಿಶಿಂಗಾಗಿ ನೀಟಾಗಿ ಹೊಲಿಯೋದನ್ನು ಕಲ್ತ್ಕೊಳ್ಳಿ. ಆಗ ನಿಮಗೆ ಅಮೌಂಟನ್ನು ಜಾಸ್ತಿ ಇಸ್ಕೊಬೋದು, ಹಾಗೆ ಕಸ್ಟಮರ್ ಸಹ ಜಾಸ್ತಿ ಆಗ್ತಾರೆ. ನಾನು ಒಬ್ಬೊಬ್ಬರು ನೋಡಿದ್ದೀನಿ, ಸ್ಪೀಡಾಗಿ ಹೊಲಿಬೇಕು ಅಂತ ಹೇಳಿ ಫಿನಿಶಿಂಗು ಚೆನ್ನಾಗಿರಲ್ಲ, ಫಿಟ್ಟಿಂಗು ಚೆನ್ನಾಗಿರಲ್ಲ, ಅವರಿಗೆ ಬ್ಲೌಸು ಮತ್ತೊಂದು ಸತಿ ಕಸ್ಟಮರ್ ತಂದು ಕೊಡಲ್ಲ. ಆ ರೀತಿ ಮಾಡಬೇಡಿ. ನೀವು ಹೊಲ್ದು ಆದ ತಕ್ಷಣ ಬ್ಲೌಸ್ ಹೆಂಗಿರಬೇಕು ಅಂದರೆ ಐರನ್ ಮಾಡದೇ ಇದ್ರೂ ಐರನ್ ಮಾಡಿರೋ ಥರ ಕಾಣಬೇಕು. ಆ ರೀತಿ ಫಿನಿಶಿಂಗ್ ಕೊಡೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಕೆಲವೊಬ್ಬರು ಐರನ್ ಮಾಡಿರ್ತಾರೆ, ಆದರೆ ಐರನ್ ಮಾಡೇ ಇಲ್ವೇನೋ ಅನ್ನೋ ಥರ ಫೀಲ್ ಬರ್ತಾ ಇರುತ್ತೆ. ಒಬ್ಬೊಬ್ಬರು ಬರೀ ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡಿರ್ತಾರೆ, ಅಷ್ಟು ನೀಟಾಗಿ ಇರುತ್ತೆ, ಐರನ್ ಮಾಡದೆ ಬೇಡ ಅನ್ನೋ ಥರ ಇರುತ್ತೆ. ಆ ರೀತಿ ಫಿನಿಶಿಂಗ್ ಕೊಡಿ. ನಿಮ್ಮ ಟೈಲರಿಂಗ್ ಕೆಲಸದಲ್ಲಿ ಬಿಸ್ನೆಸ್ ಜಾಸ್ತಿ ಆಗಬೇಕು ಅಂತಂದರೆ ನೀವು ಯಾವುದೇ ಊರಿಗೆ ಹೋಗಿ ಎಲ್ಲೇ ಈ ಕೆಲಸ ಮಾಡಿ ನೀವು ಟೈಮ್ ಕರೆಕ್ಟಾಗಿ ಕಸ್ಟಮರಿಗೆ ಬಟ್ಟೆಗಳನ್ನು ಕೊಡ್ತೀರಾ ಅಂತಂದರೆ ಯಾವ ಟೈಮಿಗೂ ಕಸ್ಟಮರ್ ಕಡಿಮೆ ಆಗಲ್ಲ, ನಿಮ್ಮ ಕೈಲಿ ದುಡ್ಡು ಸಹ ಕಡಿಮೆ ಆಗಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರೂ ಸಹಿತ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಫ್ರೆಂಡ್ಸ್. ನಾನು ಹಾಕಿರೋಂಥ ಬ್ಲೌಸು ಫಿಟ್ಟಿಂಗ್ ಕಟ್ಟಿಂಗು ನಿಮಗೆ ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಸಿಗುತ್ತೆ, ಎಲ್ಲರೂ ನೋಡ್ಬೋದು.